ಅಡ್ಗಿ ಮನ್ಯಾಗ ಹೊಕ್ಕೊಂಡು ಏನ್ ಮಾಡಕತ್ತಾಳ ನೋಡುನ್ ತಡಿ ಸೋಗ್ಲಾಡಿ.
ನಿಮ್ಮಪ್ಪ ಲೂಸ, ನಿಮ್ಮಮ್ಮ ಲೂಸ, ನೀನು ಲೂಸ, ಅದು ಸರಿ ಅದು ಸರಿ.
ಬೇಕಂತ ನಾ ಬರುದ್ ನೋಡಿನ ನನಗ ಲೂಸ್ ಅನ್ನಕತ್ತಾಳಿಕಿ, ನನಗ ಲೂಸ್ ಅಂತಾಳು ಮಾಡ್ತಂತ ಈಕಿನ್ ಸೋಗ್ಲಾಡಿನ. ಏ ಸೋಗ್ಲಾಡಿ,
ಓರಿ ಅತ್ಯಾರ.
ಏನ್ ಮಾಡಕತ್ತಿ ನೀನು?
ಯಾಕ್ರಿ ಅತ್ಯಾರ ಕಣ್ ಕಾಣುವಲ್ರಿ? ಅಯ್ಯ ಹಂಗ ಬಿಡ್ರಿ ಅತ್ಯಾರ, ಒಂದ್ ವಯಸ್ಸಾಗಿಂದ ಕಣ್ಣು ಮಂಜು ಮಂಜು ಕಾಣಕ ಚಲೋ ಅಕ್ಕಾವ್ರಿ. ನಾನು ಅಡ್ಗೆ ಮಾಡಕತ್ತೇನ್ರಿ ಅತ್ಯಾರ.
ಹೌದು, ನಿನ್ನಂತ ಸುಸ್ತಾರ ಇದ್ದ ಮೇಲೆ ಅತ್ಯಾರು ಕಣ್ಣನ್ನು ಹೋಗ್ಲಂತ ಬೇಡ್ಕೋತೀರಿ, ಕಿವಿನೂ ಹೋಗ್ಲಂತ ಬೇಡ್ಕೋತೀರಿ, ಆರಾಮ್ ಇರ್ಬೋದು ನೀವು, ಹೌದಿಲ್ಲ?
ಏನ್ ಮಾಡೋದು ಬಿಡ್ರಿ ಅತ್ಯಾರ, ಬೇಡ್ಕೊಂಡಿದ್ದೆಲ್ಲ ಆಗ್ಬೇಕಲ್ಲ. ದೇವ್ರು ಕಣ್ ತೆರ್ಯಾಕ ಟೈಮ್ ತಗೋತಾನ್ರಿ ಅತ್ಯಾರ, ಹಂಗಾರಿ ದುಡ್ಕೊ ಅಂತ ಹೋಗೋದು.
ಏನ ಅಂದೆಲ್ಲ ಸೋಗ್ಲಾಡಿ?
ಆ ಏನಿಲ್ರಿ ಅತ್ಯಾರ, ನಾ ಏನು ಅಂದಿಲ್ಲ. ಹಂಗಾರಿ ಅತ್ಯಾರ, ಅದು ವಯಸ್ಸಾದ್ಮೇಲೆ ಮಾತಾಡಿರೂ ಕೇಳಿಸುದಿಲ್ರಿ. ಒಮ್ಮೊಮ್ಮೆ ಏನು ಮಾತಾಡಿಲ್ಲ ಅಂದ್ರು ಏನ ಮಾತಾಡ್ಯಾರ ಅನಸ್ತತ್ರಿ.
ಅದ್ ಹೋಗ್ಲಿ ಬಿಡ, ನಾ ಅಡ್ಗೆ ಮನಿ ಒಳಗ್ ಬಂದ್ಬಿಟ್ಲೆ ಏನ ಅನ್ನಕತ್ತಿದ್ದೆಲ್ಲ?
ನಾ ಅನ್ನತ್ತಿದ್ನ ರೀ ಅತ್ಯಾರ, ಏನ್ ಅನ್ನತ್ತಿದ್ರಿ?
ಹಾ ಮಾಡ್ ನೀ ಮಾಡ್ ಮಾಡ, ಬೇಕಂತ ಮಾಡಕತ್ತಿದ್ದೇನೆ. ನಾ ಅಡ್ಗೆ ಮನ್ಯಾಗ ಬರುದ್ ಒಳಗ್ ನೋಡಿನ ನಿಮ್ಮಪ್ಪ ಲೂಸು, ನಿಮ್ಮವ್ವ ಲೂಸು, ನೀ ಲೂಸು ಅಂತಿ ನನಗ. ಅತ್ತೆ ಅನ್ನೋದು ಒಂದಿಟ್ರ ಮರ್ಯಾದೈತಿ ನಿನಗ? ಆ ನನಗ ಲೂಸ್ ಅಂತಿ, ನನಗ ಹುಚ್ಚಂತಿ ನೀನು. ಆ ನಮ್ಮವ್ವ ಎದಕ್ ಲೂಸ್ ಅಕ್ಕಾನ, ನಮ್ಮಪ್ಪ ಎದಕ್ ಲೂಸ್ ಅಕ್ಕಾನ, ನಾ ಎದಕ್ ಲೂಸ್ ಅಕ್ಕೇನಿ? ನೀ ಲೂಸ್, ನಿಮ್ಮಪ್ಪ ಲೂಸ್, ನಿಮ್ಮವ್ವ ಲೂಸ್, ನಿಮ್ಮ ಮನೆಯವರೆಲ್ಲರೂ ಲೂಸ್ಗಳು.
ಅತ್ಯಾರ ನಾನು ನಿಮಗ ಅಂದಿಲ್ರಿ ಲೂಸ್ ಅಂತೇಳಿ, ನಾನು ಹಾಡು ಹಾಡಕ್ ಕುಂತಿದ್ರಿ ಅತ್ಯಾರ. ಹಾಡೈತ್ರಿ ಅದು, ಕೇಳಿಲ್ರಿ ನೀವು ಅದನ್ನ ಹಾಡು?
ಅದು ಹಾಡರ ಇರ್ಲಿ ಸುಡ್ಗಾಡರ ಇರ್ಲಿ, ಅದನ್ನ ಈಗ ಎದಕ್ ಹಾಡಿದ್ ನೀನು? ನಾ ಅಡಿಗೆ ಮನಿ ಒಳಗ್ ಬರುಗುಟ್ಲಿ ಎದಕ್ ಹಾಡಿದ್ ನೀನು? ಬೇರೆ ಯಾವಾಗಾರ ಹಾಡ್ಬೇಕಿತ್ತ, ಈಗ ಯಾಕೆ ಹಾಡಿದ್ ನೀನು? ಅಂದ್ರ ನನಗ ಹಾಡಿ ನೀನು, ನನಗ ಲೂಸ್ ಅಂದಿ ನೀನು.
ಇಲ್ರಿ ಅತ್ಯಾರ, ನಾನು ನೋಡೇ ಇಲ್ರಿ ನೀವು ಒಳಗ್ ಬಂದಿದ್ದನ. ಹಂಗ ಹಾಡು ಹಾಡುವಂಗ ಹಾಡಿನ್ರಿ ಅತ್ಯಾರ, ಅದು ನಿಮಗಂದೇನಂತ ನೀವು ತಿಳ್ಕೊಂಡ್ರ ನಾ ಏನ್ ಮಾಡ್ರಿ?
ಹ್ಮ್ ಸುಮ್ ಸುಮ್ನ ತಿಳ್ಕೊಳಕ ಹುಚ್ಚಿಡ್ದತ್ ನೋಡ್ ನನಗ.
ಆ ಹುಚ್ಚಿರ್ದಾರ ಕೂಡಿ ಇರುದಾರ ಎಷ್ಟೋ ವಾಸಿ. ಅವ್ರು ಸುಮ್ಮನೆ I I I ಅಂತ ತಲೆ ಕೆರ್ಕೊಂತ ಸುಮ್ಮನೆ ಇರ್ತಾರ, ಕೆದ್ರಿ ಜಗಳ ತೆಗಿದಿಲ್ಲ ಅವ್ರು ಯಾರು ಕೂಡು. ನಿಮ್ಮ ಕೂಡಿ ಇರೋದು ಅದಕ್ಕಿಂತ ಕಡಿ ಆಗ್ಬಿಟ್ಟತ್ ನನಗೆ. ಸುಮ್ ಸುಮ್ನೆ ಏನು ಮಾತಾಡ್ರು ಕಾಲ್ ಕೆದರ್ಕೊಂಡು ಜಗಳಕ್ಕೆ ಬರ್ತಾರ ನೋಡು.
ಹಾ ಅಣ್ಣ ಅಣ್ಣ ನೀನ ಆಗಲೇ ಇಂಗ್ಲೀಷ್ನ್ಯಾಗ ಅಂದಿ ಲೂಸ್ ಅಂತೇಳಿ, ಈಗ ಹುಚ್ಚ ಅಂತೇಳಿ ಅಚ್ಚ ಕನ್ನಡದಾಗ ಹೇಳಾಕತ್ತೀನ. ಅನ್ನ ನೀ ಎಷ್ಟಂತೀಯೋ ಅನ್ನ ನೀನ. ಬರ್ಲಿ ಬರ್ಲಿ ನನ್ನ ಮಗ ಬರ್ಲಿ, ಮಾಡಿಸ್ತೇನೆ ನೀನು. ನೀನು ಇವತ್ತು ಕೈ ಕಾಲು ಮುರ್ಷ ಬಿಡ್ತಾನೆ ನೀನು. ಅಲ್ಲಿ ಮಠ ತುತ್ತು ಕೂಳ್ ತಿನ್ನೋದಿಲ್ಲ, ಒಂದ್ ಹನಿ ನೀರು ಕುಡಿದಿಲ್ಲ ನಾನು. ಬರ್ಲಿ ಬಾಗ್ಲಿಗೆ ಕುಂದಿರ್ತೇನೆ ನಾನು ಹೋಗೀಗ.
ಏನ್ ಮಾಡ್ತೀರ್ ನೋಡ್ರಿ ನನ್ನ ಕರ್ಮ ತಗೊಂಡ್. ಇಂಥ ಅತ್ತಿ ಕೂಡ ಹೇಗ್ಬೇಕು ನಾನು. ಅಯ್ಯೋ ದಿನಾ ಒಂದೊಂದು ತೆಗಿತಾಳ ನೋಡ್ ನಮ್ಮ ಅತ್ತಿ. ನಾ ಹಾಡು ಹಾಡಕತ್ರ ಅವ್ರಿಗೆ ಹುಚ್ಚಂದನ ಅಂತೇಳಿ ಹುಟ್ಟಿಸ್ಕೊಂಡ್ ಕುಂತಾರ. ಈಗ ಮನಿಗೆ ಮನಿಗೆ ನನ್ನ ಗಂಡ ಬಂದಿಂದ ತೆಗಿತಾರ ನೋಡಿ ಈಗ ಮತ್ತೆ ಜಗಳ. ತೆಗಿಲ್ ತೆಗಿಲೆ, ನನಗೇನು ಹೊಸ ವಲ್ಲಿವ ಕಾಮನ್ ನೀವು ನನಗೆಲ್ಲ ತೆಗಿಲ್ಲ ಮತ್ತಿ ಹೆಂಗ್ ಜಗಳ ತೆಗಿತಾರೋ ನೋಡ್ತೇನೆ ನಾನು. ನಾನು ಲೂಸ, ನಮ್ಮತ್ತೆ ಲೂಸ, ಅದು ಸರಿ ಅದು ಸರಿ.
ಸೌಜನ್ಯ, ಒಂದ್ ಚರ್ಗಿ ನೀರ್ ಕೊಡ್ವಾ. ಉಶ್ಶಪ್ಪ, ಎಷ್ಟು ಬಿಸಿಲೈತು ಹೊರಗ. ಸೌಜನ್ಯ, ಒಂದ್ ಚರ್ಗಿ ನೀರ್ ಕೊಡ್ವಾ.
ಹ್ಞೂ ರೀ ಮಾವಾರ.
ಯಾಕ, ಏನಾತ? ನೀ ಅದಕ್ ಮಕ ಉಬ್ಬಿಸ್ಕೊಂಡ್ ಕುಂತಿ ಹಿಂಗ?
ಹಾ, ಕಂಡಿದ್ನಲ್ಲ ಈಗರ ಈಗರ ಕಣ್ಯಾನ ನಿಮ್ ಕಣ್ಣಿಗೆ ಎಲ್ಲಿ ನೋಡ್ತಾರ ಇಲ್ಲ ಅನ್ಕೊಂಡಿದ್ನಿ. ಮನಿಗ್ ಬರೋ ಕೂತ್ಲೆ ಸೊಸೀನ ಕರೀರಿ, ಆಕೆ ಒಬ್ಬಕ್ಕೆ ಬೇಕು ನಿಮಗೆಲ್ಲಾರ್ಗಿ. ನಾ ಯಾರಿಗೂ ಬೇಡ ಬೇಡಿ ಮನ್ಯಾಗ, ಎಲ್ಲಾರ್ಗಿ ಕಾಲನ್ ಕಸ ಆಗ್ಬಿಟ್ಟೆ ನಾನು.
ಅಲ್ಲ, ಮನಿಗ್ ಬಂದ್ಗುಟ್ಲೆ ನಾ ಏನ್ ತಪ್ಪು ಮಾಡಿನಂತ ಹಿಂಗ್ ಬೇಯಕತ್ತಾಳಿಕ್ ನನ್ನ? ಏನಾಗೈತ ಏನ, ಮಕ ಉಬ್ಬಿಸ್ಕೊಂಡ್ ಕುಂತ ಬಿಟ್ಟಾಳ್ ನೋಡು. ಅಲ್ಲ, ಮನಿಗ್ ಬಂದ್ಗುಟ್ಲೆ ನಿನಗೇನಾರ ಹೇಳಿರ ಬಂದ್ರೆ ಚಲೋ ಆತ ನಿಮ್ದು ಹಾರೆ ಹೇಳುದ. ನಾ ಒಬ್ಬಕ್ಕೆ ಕಾಂತನ್ನಿ ನಿಮ್ ಕಣ್ಣಿಗೆ? ಸೊಸಿ ಇಲ್ಲ ಮನ್ಯಾಗ, ಸೊಸಿ ಕೈಲೆ ಮಾಡಿಸ್ಕೋರಿ ಹಾರೆ ಅಂತ ಹೇಳಿ ಬಾಯಾಗ ಬಂದಂಗ ಮಾತಾಡ್ತಿ. ಅದಕ್ಕೆ ಆಕಿಗೆ ಹೇಳಿ ನಾನು ನೀರ್ ತುಂಬ ಅಂತ ಹೇಳಿ, ಮತ್ತ ಅದಕ್ಕೂ ನನ್ನ ಬೈತಿಯಲ್ಲ ನೀನು.
ಹಾ, ಸುಮ್ ಸುಮ್ನೆ ಬೈಯಾಕ ಹುಚ್ಚಿಡ್ದತ್ ನನಗ. ನಾನು ಹುಚ್ಚಿ, ಅಕ್ಕೆ ಬೇಕು ಸೊಸಿ ಅಂದಾಳೆ ಈಗ ಲೂಸು ಹುಚ್ಚಿ ಅಂತ ಹೇಳಿ. ನೀವೊಬ್ರನ್ರಿ ಬಾಯ್ ಬಿಟ್ಟನ್ರಿ, ಮನಸ್ನ್ಯಾಗ ಯಾಕೆ ಇಟ್ಕೊಂಡ್ ಕುಂದಿರ್ತೀರಿ?
ಏ, ನಾ ಇಲ್ಲಂದನ ನಿನಗ ಹುಚ್ಚ ಅಂತೇಳಿ? ಏನಾಗೈತ್ ನಿನಗ? ಎದಕ್ ಹಿಂಗ್ ಮಾತಾಡಕತ್ತಿ?
ಅನ್ನಕ್ಕೆ ಏನ್ ಉಳ್ದೈತಿ? ಎಲ್ಲ ಅಂದು ಮುಗಿಸೇ ಬಿಟ್ಟಿರಿ. ನನಗೇನ್ ತಿಳಿದಿಲ್ಲ ಅಂತ ಮಾಡಿರ್ನ? ನನಗೂ ಎಲ್ಲಾ ತಿಳಿತೈತಿ. ನಾ ಏನು ದಡ್ಡಲ್ಲ ನಿಮ್ಮ ಮಾತು ತಿಳ್ಕೊಲಷ್ಟ.
ಮಾವಾರ, ನೀರ್ ತಗೋರಿ.
ಸೌಜನ್ಯ, ನಿಮ್ಮ ಅತ್ತಿಗೆ ಏನಾಗೈತಿವ? ಹಿಂಗ್ಯಾಕ್ ಮಕ ಉಬ್ಬಿಸ್ಕೊಂಡ್ ಕುಂತಾಳಿಕಿ? ಏನಾತ? ಜಗಳಾದು ಮಾಡಿದ್ರನ?
ಮಕ ಯಾವಾಗ ಉಬ್ಸುದಿಲ್ಲ ನಮ್ಮ ಅತ್ತಿ, ಯಾವಾಗಿದ್ರು ಸಿಟ್ಟು ಮಾಡ್ಕೊಂಡು ಮಕ ಉಬ್ಬಿಸ್ಕೊಂಡು ಕುಂತು ಬಿಡುದು ನೋಡು. ಏನನ್ರಿ ಮಾವಾರ, ಏನಾಗತ್ತನ್ರಿ ಅತ್ತಿಯರಿಗೆ? ನನಗೆ ಗೊತ್ತಿಲ್ರಿ, ಜಗಳ ಏನ್ ಮಾಡಿಲ್ರಿ ನಾವು.
ಏನ ಏನ ಜಗಳ ಮಾಡಿಲ್ಲ ನಾವಿಬ್ರು? ಮಾಡುದೆಲ್ಲ ಮಾಡಿ ಈಗ ಮತ್ತ ನನಗೇನು ಗೊತ್ತಿಲ್ರಿ ಅಂತಿ. ಮಳ್ಳಿ ಮಳ್ಳಿ ಮಂಚಕ್ ಕಾಲ್ ಎಷ್ಟಂದ್ರ ಮೂರು ಮತ್ತೊಂದು ಅಂದಿದ್ರಂತ. ನಿನ್ನಂತಕಿ ನೋಡೇ ಮಾಡ್ಯಾರ ಅದನ್ನ ಗಾದಿ ಮಾತು. ಅನ್ನೋದೆಲ್ಲ ಅಂದಿಯಲ್, ಮತ್ತ ಇನ್ನೇನ್ ಗೊತ್ತಿರ್ತತ್ ನಿನಗ? ನಿನಗೇನು ನೆನಪಿರುದಿಲ್ಲದ. ಅಂದಸ್ ಅನ್ನಿಸ್ಕೊಂಡಾರ್ಗೆ ಅನ್ನಿಸ್ಕೊಂಡಾರ್ಗೆ ನೆನಪಿರ್ತದ. ನನಗ ಅಂದಿ ನೀನು, ನನಗ್ ನೆನಪಿರ್ತದ. ಮತ್ತ ಮಾವನ್ ಮುಂದ ಸಾಚಿ ಒಳಕ್ಕೆ ಆಗಕತ್ತಾಳ, ಒಳ್ಳೆ ಸೊಸಿ ಆಗಕತ್ತಾಳ ಮಾವನ್ ಮುಂದ. ಏನು ಗೊತ್ತಿಲ್ರಿ ಮಾವಾರ ಅಂತ ಹೇಳಿ.
ಏ ತಡಿಯ, ಎದಕ್ ಬಾಯಿಗೆ ಬಂದಂಗ ಬೇಯಾಕತ್ತಿ ಪಾಪ ಹುಡುಗಿಗೆ?
ಹ್ಮ್, ಬೈಯುದೇನ್ ಮಾಡ್ಲಿ? ಅಂದಿದ್ದು ನನಗ, ನಿಮಗಲ್ಲ. ನನಗ ಹುಚ್ಚ ಅಂತಾಳಿಕಿ, ಲೂಸ್ ಅಂತಾಳಿಕಿ. ನಾ ಹುಚ್ಚಿ ಕಣ್ಣಂಗ್ ಕಾಂತನಿ? ನಾ ಎದಕ್ ಹುಚ್ಚಕ್ಕನಿ? ಮತ್ತೀಕಿನ್ ಸೊಸಿ ಮಾಡ್ಕೊಂಡ್ ಬಂದನಲ್ಲ ನಾನು, ಅದಕ್ಕ ಹುಚ್ಚಿ ನಾನು.
ಅಯ್ಯ ಅತ್ತಿಯಾರ, ನೀವು ಅದಕ್ಕೆ ಸಿಟ್ಟು ಮಾಡ್ಕೊಂಡು ಕುಂತೀರನ್ರಿ? ನಾನು ಏನಾಗೈತ್ವಾ ನಮ್ಮ ಅತ್ತಿಗೆ ಅನ್ಕೊಂಡ್ರಿ. ಮಾವಾರ, ಅದೇನಾತಂದ್ರಿ, ತೋಮ್ತನ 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 ತೋಮ್ ಇಷ್ಟಾತ್ರಿ ಮಾವಾರ, ಅದಕ್ಕೆ ಇಷ್ಟು ಮಾಡಾಕುಂತಾರ್ರಿ ಇವ್ರು.
ಇಷ್ಟನ? ನಾ ಏನಾಗೈತ ಅನ್ಕೊನಿ ಈಗ ಮಾತಾಡೋದಕ್ಕ.
ಇಷ್ಟನ? ಹಾ, ಇಷ್ಟ ಆಕತ್ ನಿಮಗ. ಯಾಕಂದ್ರೆ ನಿಮಗ ಅಂದಿಲ್ಲಲ್ಲ, ಆಕೆ ಅಂದಿದ್ದು ನನಗ. ನಾ ಅಂದ್ರ ಕಿಮ್ಮತ್ತ ಇಲ್ದಂಗ ಆಗೈತ್ ನಿಮಗ. ಮಾವ ಸಸಿಗೆ ಕಾಲನ್ ಕಸ ಕಾಲನ್ ಕಸ ಮಾಡ್ದಂಗ ಮಾಡ್ತೀರಿ ನೀವು. ಏನಂದ್ರು ಅನ್ನಿಸ್ಕೋಬೇಕನ್ನ ನಾ ನಿಮಗ? ಆಕಿ ಬೇಕಂತ ನಾ ಅಡ್ಗಿ ಮನ್ಯಾಗ ಒಳಗ್ ಹೋಗುದ್ ನೋಡಿನ ಅಂದಾಳದನ್ ಲೂಸ್ ಅಂತ ಹೇಳಿ. ನಾ ಲೂಸ್ ಕಂಡಂಗ ಕಾಂತೇನಿ? ಹಾ, ನಾ ಹುಚ್ಚಿ? ನಾ ಎದಕ್ ಹುಚ್ಚಕನಿ? ಅವ್ರ ಅಪ್ಪ ಹುಚ್ಚ, ಅವ್ರ ಅವ್ವ ಹುಚ್ಚ, ಆಕಿ ಹುಚ್ಚ, ನೀವು ಹುಚ್ಚರ, ನಿಮ್ಮ ಅಪ್ಪ ಹುಚ್ಚ, ನಿಮ್ಮ ಅವ್ವ ಹುಚ್ಚರ, ಇಡೀ ನಿಮ್ಮ ವಂಶನ ಹುಚ್ಚರ್ ನೋಡ್ರಿ.
ಮಾವಾರ ನೀವ ಹೇಳ್ರಿ, ಅದು ಹಾಡೈತಿಲ್ಲೋರಿ, ಹಾಡ್ ಹಾಡಿರು ಹಿಂಗಂತಾರ್ರಿ ಅತ್ತಿಯಾರ. ನಾನು ನೋಡಿಲ್ರಿ ಅವ್ರು ಒಳಗೆ ಬರೋದನ್ನ. ಸುಮ್ಮನೆ ನನ್ನ ಪಾಡಿಗೆ ನಾ ಹಾಡ್ಕೊಂಡ್ ಅಡ್ಗೆ ಮಾಡಾಕತ್ತಿದ್ರಿ. ಇವ್ರು ಒಳಗೆ ಬಂದು ಅದನ್ನ ಕೇಳಿಸ್ಕೊಂಡು ನನಗ ಅಂದಿ ಅಂದ್ರ ನಾ ಏನ್ ಮಾಡ್ಲ್ರಿ ಮಾವಾರ?
ಹೌದ್ವಾ ಸೌಜನ್ಯ, ಅದು ಹಾಡೈತಿ, ನಾನು ಕೇಳೇನದನ್ನ. ಏ ಅದು ಹಾಡೈತ ಹಂಗ, ಪಾಪ ಆಕೆ ಹಾಡು ಹಾಡ್ಕೊಂತ ಅಡ್ಗಿ ಮಾಡಕತ್ತಾಳ ಅಡ್ಗಿ ಮನ್ಯಾಗ. ನೀನು ಒಳಗೆ ಹೋಗೋ ಮುಂದೊಂದಿಟ್ಟು ಬಾಯ್ ಮಾಡ್ಕೊಂತ ಹೋಗ್ಬೇಕಿಲ್ಲ, ನೀ ಸುಮ್ಮನೆ ಹೋಗಿ ಹಿಂದೆ ನಿಂತ್ರ ಆಕಿಗೆ ಹೆಂಗೆ ಕಾಣ್ಬೇಕು ಪಾಪ.
ಹೌದ್ ಹೌದ್, ಕಾಣುದಿಲ್ಲ. ಎದಕ್ ಕಾಣುದಿಲ್ಲ? ನಾ ಹೋಗಿ ನಿಂತಿದ್ದು ನೋಡ್ಯಾಳಕಿ, ಅದಕ್ಕ ಹಾಡ್ ಹಾಡ್ಯಾಳಕಿ. ನನಗ್ ಗೊತ್ತೈತಿ, ಬೇಕಂತ ಮಾಡಕತ್ತಾಳಕಿ ಇದನ್ನೆಲ್ಲಾನು.
ಏ ಪಾಪ ಹಂಗ್ಯಾಕಂತಿ, ಆಕೆ ಯಾಕೆ ಬೇಡ್ಕಂತ ಮಾಡ್ತಾಳು? ಅದು ಹಾಡೈತೆ ಕರೆಗೂ, ನೀನ ಕೇಳಿಲ್ಲ ಅದನ್ನ, ಪಿಕ್ಚರ್ ಹಾಡದ.
ಅದ್ ಹಾಡರ ಇರ್ಲಿ ಸುಡ್ಗಾಡರ ಇರ್ಲಿ, ನನ್ನ ಮುಂದೆ ಯಾಕ ಹಾಡ್ಬೇಕಕ್ಕಿ? ನನ್ನ ನೋಡೇ ಹಾಡ್ಯಾಳಕಿ, ನನಗ್ ಲೂಸ್ ಅಂದಾಳಕಿ.
ನನ್ನ ಸೊಸಿ ಅಂದಿದ್ದೇನು ಸುಳ್ಳಲ್ಲ, ಕರೆಗೂ ಲೂಸ್ ಇದು. ಇದಕ್ಕೆ ಹುಚ್ಚ ಹಿಡ್ದತ್ ನನ್ನ ಹೆಂಡತಿ, ಏನು ಹೇಳಿದ್ರು ತಲೆಯಾಗ ಹಾಕೋವಲ್ದು ನೋಡೋದು.
ಏನಂದ್ರಿ? ಆ ಏನಂದ್ರಿ? ಕೇಳ್ಸೋಂಗನ್ರಿ ನೀವು. ಅಲ್ಲೇ ಗುಣಗುಣ ಮಾಡಕ್ ಹೋಗ್ಬೇಡ್ರಿ ನಿಮ್ ಸೊಸಿ ಹಂಗ.
ಆ ನಾ ಏನ್ ಅನ್ಲೆ, ಏನು ಅಂದಿಲ್ಲ ನಾನು. ಏನು ಕೇಳಿಸ್ ನಿನಗ? ಸುಮ್ಮನೆ ಏನಾರ ಒಂದು ಕೇಳಿಸ್ಕೊಂಡ ಏನಾರ ಅನ್ನಕ್ಕೆ ಹೋಗ್ಬೇಡ, ಸುಮ್ಮನೆ ಇದ್ದು ಬಿಡಿನ ಹೋಗ್ಲಿ.
ಹಾ ಹಾ ಕಿಸಿನಿ ಹಲ್ ಕಿಸಿನಿ ಸೋಗ್ಲಾಡಿ ಮಾಡಿಸ್ತಾನ ನೀನು. ನನ್ನ ಮಗ ಬರ್ಲಿ ಆಯ್ತು, ನಿನ್ನ ನಿನ್ನ ಕೈ ಕಾಲು ಮುರಿಸ್ಲಿಲ್ಲ ಅಂದ್ರ ನಾ ಪಾರಕನಾಲ ನಿನ್ನ ನಿನ್ನ ಮಾಡಿಸ್ತಾನ ನೀನು.
ಹ್ಞೂ ಆತಳ, ನಿನ್ನ ಮಗ ಬಂದು ನಿನ್ ನೋಡಂತೆ. ಸೌಜನ್ಯ, ಊಟಕ್ಕೆ ಹಚ್ಚ ನಡಿವ, ನನಗೊಂದಿಟ ಹೊಟ್ಟೆ ಹಸ್ತತಿ.
ಹಾ ಹಾ ಊಟ ಮಾಡ್ರಿ ನೀವು. ಇಲ್ಲಿ ಹೊಟ್ಟೆಯಾಗ ಬೆಂಕಿ ಬಿದ್ದ ಏನು ತಿನ್ಲಂಗ ಒಂದ್ ಹನಿ ನೀರು ಕುಡಿಲಂಗ ಹಂಗ ಕುಂತ ನಾನು. ನಿಮಗೆ ಹೊಟ್ಟೆ ಹಸಿದಿತ್ತಲ್ಲದ, ಊಟ ಬೇಕಾಗೈತಿ ನಿಮಗ, ಊಟ ಮಾಡ್ತೀರಿ?
ಅಲ್ಲ, ನಿನಗೆ ಯಾರು ಹಂಗ ಕುಂದ್ರಂದಾರ ಊಟ ಮಾಡುಲೆ? ಹೊಟ್ಟೆ ಹಸ್ತ್ರ ಉಣ್ಬೇಕು. ನೀ ಕುಂತಿ ಅಂತ ಹೇಳಿ ನಾನು ಹಂಗ ಕುಂದ್ರಲೇನೆ? ಹೊಟ್ಟೆ ಹಸ್ಕೊಂಡು ನನಗೆ ಹೊಟ್ಟೆ ಹಸ್ತತಿ.
ಹಾ ಗೊತ್ತೈತ್ ನನಗ, ಬೇಕಂತ ಮಾಡಾಕತ್ತೀರಿ ನೀವು. ನೀವು ಬೇಕಂತ ಮಾಡಾಕತ್ತೀರಿ ನೀವು ಸಸಿ ಕೂಡಿ ಕೂಡ್ಕೊಂಡ ನನಗ ಬೇಕಂತ ಮಾಡಾಕತ್ತೀರಿ ನೀವು. ಭಾಳ ಆಗೈತಿ ನಿಮ್ದು. ಬರ್ಲಿ ನನ್ನ ಮಗ ಬರ್ಲಿ, ಇಬ್ಬರನ್ನು ಕೂಡ ಮಾಡ್ತಾನೆ ನಿಮ್ಮನ್ನ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ. ಹಂಗೆ ಈ ವಿಡಿಯೋಗೆ ಲೈಕ್ ಮಾಡ್ರಿ, ನಿಮ್ಮ ಫ್ರೆಂಡ್ಸಿಗೆ ನಿಮ್ಮ ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡ್ರಿ. Thank you. ದಯವಿಟ್ಟು ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ.